ಇಟ್ಕೊಂಡಿದ್ರು ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಆ ನಿಟ್ಟಿನಲ್ಲಿ ಕಳೆದ ಆರು ತಿಂಗಳಿಂದ ವಿಕಸಿತ ವಿಜಯಪುರಕ್ಕೆ ನನ್ನ ಕನಸು ಅಂತ ಒಂದು ಅಭಿಯಾನ ಕೂಡ ಶುರು ಮಾಡಿದ್ದೇವೆ. ಆ ಎಲ್ಲ ಯೋಜನೆಗಳು ಪ್ರೊಫೆಸರ್ ರಾಜು ಅಲ್ಲೂರು ಹಾಕೊಂಡಿದ್ದಾರೆ. ಅವರಿಗೆ ಸಮಸ್ತ ಸಮಾಜದ ಪರವಾಗಿ ಮುಂಚಿತವಾಗಿ ಅಭಿನಂದಿಸಿ ನಮ್ಮ ಭವಿಷ್ಯತ್ತಿನ ವಿಜಯಪುರದ ಸಂಸದರು ಅಂತ ಹೇಳಕ್ಕೆ ನಾನು ನಾನು ಇಚ್ಛೆ ಪಡ್ತೇನೆ. ಈ ಅವಕಾಶ ನೀಡಿದಂತಹ ಎಲ್ಲ ಹಿರಿಯರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆ ವಂದನೆ ಸಲ್ಲಿಸ್ತಾ ನಾನು ಭಾರತೀಯ ಜನತಾ ಪಕ್ಷದಿಂದ ರಾಷ್ಟ್ರೀಯ ಭಾರತೀಯ ಕಾಂಗ್ರೆಸ್ಗೆ ನಾನು ಸೇರಿ ಅಂತ ಹೇಳಕ್ಕೆ ನಾನು ಸಂತೋಷದಿಂದ ಇವತ್ತು ಪ್ರಕಟ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ನಾಗರತ್ನ ಅವರು ಕೂಡ ಹೇಳಿದ್ದಾರೆ. ಯಾವುದು ಕೂಡ ಆಗಿಲ್ಲ. ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಅದನ್ನು ಕೂಡ ಆಗಿಲ್ಲ. ರೈತರು ಹೋರಾಟ ಮಾಡ್ತಾ ಇದ್ದಾರೆ ನೀವು ದೆಹಲಿಯಲ್ಲಿ, ಅವ್ರ ಮೇಲೆ ಅವ್ರನ್ನ ಹತ್ತಿಕ್ಕುವಂತ ಪ್ರಯತ್ನ, ವಾಟರ್ ವಾಟರ್ ಪಂಪ್ಸ್ ಬಳಸಿಕೊಂಡು ಲಾಠಿ ಚಾರ್ಜ್ ಮಾಡುವ ಮೂಲಕ ರೈತರ ಮೇಲೆ ಇವತ್ತು ಅವ್ರನ್ನ ಬಂಧನ ಮಾಡುವಂತಹದ್ದು ಇವೆಲ್ಲವೂ ಕೂಡ ರೈತರ ಮೇಲೆ ಯಾವುದೂ ಕೂಡ ಒಂದು ಅಚ್ಚೆ ಬಂದಿಲ್ಲ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅದನ್ನು ಕೂಡ ಬಂದಿಲ್ಲ. ಧರ್ಮದ ಹೆಸರ ಮೇಲೆ ವಿಭಜನೆ ಮಾಡುವಂತಹ ರಾಜಕಾರಣ. ಆ ಇವರ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಎನ್ ಆರ್ I ಹೋದಾಗ ಏನು ಮಾಡ್ತೀವಿ, ಪ್ರಾಮಾಣಿಕತೆ ಕೂಡ ಆರ್ಗ್ಯುಮೆಂಟ್ ಮಾಡ್ತೇವೆ ಕೂಡ. ಆದ್ರೆ ಇವತ್ತು ಇಲೆಕ್ಟ್ರಲ್ ಬಾಂಡ್ಸ್ ನೋಡಿದಿರಿ, ಮೊನ್ನೆ ಚುನಾವಣಾ ಬಾಂಡ್, ಅದನ್ನ ಗೌಪ್ಯತೆ ಇವರೇ ಈಗ ಹೇಳ್ತಿದ್ರು ಸ್ವಿಟ್ಜರ್ಲ್ಯಾಂಡ್ ಕಪ್ಪು ಹಣ ಅಂತ ಹೇಳಿ. ಚುನಾವಣಾ ಚುನಾವಣಾ ಬಾಂಡ್ ಅದಕ್ಕೆ ಸೀಕ್ರಸಿ ಇದನ್ನು ಮಾಡಿದ್ರು, ಗೌಪ್ಯತೆ ಇರ್ಬೇಕಂತ ಅಂತ ಯಾರು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ ಅಂತ ಗೊತ್ತಾಗಬಾರ್ದು ಅಂತ ಹೇಳಿ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ನಮ್ಮ ಚಂದ್ರಚೂಡ್ ಅವರು, ಇದು ಅವರ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಅವರ ನೇತೃತ್ವದ ತಂಡ ಇವತ್ತು ಬಹಳ ಖಡಕ್ ಆಗಿ ಇವತ್ತು ಅವ್ರಿಗೆ ಎಸ್ ಬಿ ಐ
ಅಲ್ಲಿ ಹೋಗ್ಬೇಕಾದ್ರೆ ಅದು ಕನಸಿನ ಮಾತು. ಅಂತ ಅನೇಕ ಸಮಸ್ಯೆಗಳಿಂದ ಬಿಜಾಪುರ ಜಿಲ್ಲೆ ಬಳಲ್ತಾ ಇದೆ. ಇದ್ರ ಜೊತೆ ತೋಟಗಾರಿಕೆ ಜಿಲ್ಲೆ ಆಗಿರ್ತಕ್ಕಂಥ ಈ ಜಿಲ್ಲೆಗೆ ಯಾವುದೇ ಒಂದು ಮೆಗಾ ಇಂಡಸ್ಟ್ರಿಗಳು, ಪ್ರೊಸೆಸಿಂಗ್ ಇಂಡಸ್ಟ್ರಿ ತರಲಿಲ್ಲ, ಉದ್ಯೋಗಗಳ ಸೃಷ್ಟಿ ಆಗಲಿಲ್ಲ. ನಾವು ಬೆಳೆದಂತ ಬೆಳೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗ್ಲಿಲ್ಲ. ಇದೇ ಅಂತ ದುರ್ದೈವ ಸಂಗತಿ. ನೀವು ಏನ್ ಹೇಳ್ತೀರ ಅದನ್ನ ಬೆಳ್ಕೊಡ್ತಕ್ಕಂಥ ಶಕ್ತಿ ಈ ಜಿಲ್ಲೆಗಿದೆ. ಅದು ಬೇರು ಹಣ್ಣು ಇರ್ಬೋದು, ಲಿಂಬೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ದಾಳಂಬ್ರಿ ಇರ್ಬೋದು. ಈಗ ತಾನೇ ಎಂ ಬಿ ಪಾಟೀಲ್ ಹೇಳಿದ್ರಲ್ಲ, N R C National Research Centre, ಅದು ನಮ್ಮ ಬಿಜಾಪುರ್ಗೆ ಕೊಡಬೇಕಂತೇಳಿ ಇವರೇ ಲೋಕಸಭಾ ಸದಸ್ಯರಿದ್ದಾಗೆ ಹೋರಾಟ ಮಾಡಿದ್ರು. ಅದು ಪುಣೆಗೆ ಹೋಯ್ತು. ಶರದ್ ಪವಾರ್ ಅವರು ಪ್ರಯತ್ನ ಪಟ್ಕೊಂಡು ಅದನ್ನ ಅಲ್ಲಿ ಹೋಯ್ತು. ದಾಳಂಬ್ರಿ ಇವತ್ತು ನಿಮ್ಗೆ ಗೊತ್ತಿದೆ, ನಮ್ಮ ಪ್ರಮುಖ ಬೆಳೆ ಆಗಿರ್ತಕ್ಕಂಥ ಬಾಗಲಕೋಟೆ ಬಿಜಾಪುರದ ದಾಳಂಬ್ರಿ. ಅದಕ್ಕೊಂದು ಗುಂಡಾಣು ರೋಗ ಬರ್ತದೆ. ಒಂದು ನ್ಯಾಷನಲ್ ಲೆವೆಲ್ ರಿಸರ್ಚ್ ಸೆಂಟರ್ ತಗೊಂಡ್ಬಂದು ಅದನ್ನ ನಿಲ್ಲಿಸ್ತಕ್ಕಂಥ ಕನಿಷ್ಠ ಪ್ರಯತ್ನ ಇವರಿಂದ ಆಗಿಲ್ಲ. ನಮಗೆ ಇವತ್ತು ಒಣ ದ್ರಾಕ್ಷಿ ಬೆಲೆ ಬಿದ್ದು ರೈತರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ಅವ್ರು ಏನಪ್ಪಾ ಎಂ ಎಸ್ ಪಿ ಬೆಲೆ ಕೊಡಿಸಿ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಕಳೆದ ಮೂರು ವರ್ಷದಲ್ಲಿ ಒಂದು ಸಾರ್ತಿನೂ ಕೂಡ ಅಂದಿಲ್ಲ. ಇಷ್ಟು ಜನ ನಾವು ದ್ರಾಕ್ಷಿ ಬೆಳಿತೀವಿ. ಇವತ್ತು ನಿಂಬಿಯವ್ರ ನಡೆ ಬರ ಯಶವಂತರಾಯಗೌಡರು ಹೇಳ್ತಾರೆ. ಈ ರೀತಿ ಅನೇಕ ವಿಷಯಗಳು ಈ ಜಿಲ್ಲೆಯಲ್ಲಿ ಜ್ವಲಂತ. ಒಂದು ರಾಜು ಆಲ್ಗೂರವರು ಒಂದು ಕನಸು ಇಟ್ಕೊಂಡಿದ್ದಾರೆ, ಆದಷ್ಟು ಬಂದ್ರೆ ಹತ್ತು ಯೋಜನೆಗಳಿಗೆ ಆದ್ಯತೆ ಕೊಡ್ತೀನಿ ಅಂತಕ್ಕಂಥದ್ದು. ಅದರಲ್ಲಿ ಇನ್ನೊಂದು ಎಂ ಬಿ ಪಾಟೀಲ್ ಹೇಳಿದ್ರು, ಅದರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅಲ್ಲಿ ಬಿಜಾಪುರ ಸೇರಿಸ್ಬೇಕಂತಕ್ಕಂಥದ್ದು ಅವ್ರ ಕಲ್ಪನೆ ಇದೆ. ಇವತ್ತು ಎಷ್ಟು ಮಟ್ಟಿಗೆ ಮಾನ್ಯತೆ ಸಿಗ್ತದೆ ನನಗೆ ಗೊತ್ತಿಲ್ಲ. ಆ ಕೆಲಸ ಚಿಕ್ಕಿನಿಯವರೇ ಮಾಡ್ಬೋದಾಗಿತ್ತು, ಯಾಕಂದ್ರೆ ಅದು ಖರ್ಗೆ ಸಾಹೇಬ್ರ ಕೊಡುಗೆ. ಅದು ಈ ಜಿಲ್ಲೆನೂ ಅದ್ರಲ್ಲಿ ಬಿಟ್ಟು ಹೋಗಿದೆ ಅಂತ ಹೇಳಿ ಹತ್ತು ವರ್ಷ ಇವ್ರದೇ ಸರ್ಕಾರ ಇತ್ತಲ್ಲ, ಹತ್ತು ವರ್ಷದಲ್ಲಿ ಒಂದು ಬಾರಿ ಯಾರು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಅದನ್ನು ಕೂಡ ನೀವು ಗಣನೆಗೆ ತಗೋಬೇಕು. ಇವೆಲ್ಲ ಜನಸಾಮಾನ್ಯರ ಮುಂದೆ ಇರತಕ್ಕಂಥ ಸಮಸ್ಯೆಗಳಿದ್ದಾವೆ. ನನಗನ್ನಿಸ್ತದೆ ಈ ಬಾರಿ ಬದಲಾವಣೆಯನ್ನ ಮಾಡ್ಬೇಕಂತ ಹೇಳಿ ಇಡೀ ರಾಜ್ಯದ ಜನ ಬಯಸಿದ್ದಾರೆ. ನನಗೇನ್ ಸಂತೋಷದ ಸಂಗತಿ ಅಂದ್ರೆ, ಏನ್ ಇವ್ರು ಹೇಳ್ತಿದ್ರು ನಾ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲಿತೀವಿ ಅಂತ ಹೇಳಿ, ಇವ್ರು ಒಂದ್ ಹತ್ತು ಗೆದ್ರೆ ಬಹಳ ಆಯ್ತು ಇವತ್ತು ಈ ಸರ್ತಿ. ಆ ಸ್ಥಿತಿ ಇವತ್ತು ಬಿಜೆಪಿ ಬಂದಿದೆ. ಯಾಕಂದ್ರೆ ಅವರ ಆಂತರಿಕ ಕಲಹ ನೀವು ನೋಡಿದಿರಿ. ಇವತ್ತು ಈಶ್ವರಪ್ಪ ಅವ್ರು ಏನ್ ಬೈತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಯಡಿಯೂರಪ್ಪನವ್ರು ಯಾಕೆ ಬಯಸ್ಕೊತಾರೆ, ಯಾರೇನ್ ಬಯಸ್ಕೊತಾರೆ, ಅದ್ರ ಬಗ್ಗೆ ನಾನು ಹೇಳಕ್ ಹೋಗ್ಬೇಕಾಗಿಲ್ಲ. ಇವತ್ತು ಬಿಜೆಪಿ ಸಂಪೂರ್ಣ ಒಡದ ಮನೆ ಇದೆ ಈ ರಾಜ್ಯದಲ್ಲಿ. ಇವತ್ತು ಖಂಡಿತ ಇವತ್ತು ಜನ.